आगमार्थं तु देवानां गमनार्थं तु रक्षसां गुरवे घण्टां देवतापानलाञ्छनम्। हरः ॐ अस्य श्रीरुद्रस्य प्रश्नस्य अनुष्टुप् छन्दः अघोर ऋषि संकर्षणमूर्ति स्वरूपो योऽसावादित्य परमपुरुष एष रुद्रो।
ಅಣ್ಣ, ಹಾಲು ಎಲ್ಲಿ ಚೆಲ್ಬಾರ್ದು, ಆ ಕಾಯಿ ಮೇಲೆ ಹಾಕ್ಬೇಕು.
ಫಸ್ಟ್ ಅಲ್ಲಿ ನೋಡಿ ಹಾಲು ಹಾಕ್ರಿ, ಆಮೇಲೆ ಫೋಟೋ ಕಡೆ ನೋಡ್ರಿ.
ಫಸ್ಟ್ ಹಾಲು ಹಾಕ್ರಿ.
ಮೈ ಮೇಲೆ ಹಾಕ್ಬೇಡ್ರಿ.
हरः ॐ अस्य श्रीरुद्रस्य प्रश्नस्य अनुष्टुप् छन्दः अघोर ऋषि संकर्षणमूर्ति स्वरूपो योऽसावादित्य परमपुरुष एष रुद्रो देवता अग्निक्रतचरमायामिष्टि कायागुं शतारुद्रे जपाभिषेके च विनियोगः। कलशस्य मुखे रुद्रकण्ठे विष्णुः मूलेन तत्र ब्रह्मा मध्ये मातर्मः कुक्षौ वसुन्धरा ऋग्वेद अत।
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಅಜಿನ್ ಗೌಡ. 22, ಇದೇ ತಿಂಗಳು 22ರಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಬಿತ್ಯಾನ ತಾಂಡದಲ್ಲಿ ಇಂತಹ ಒಂದು ಮದುವೆ ನಡೆದಿತ್ತು. ವಿವಾಹ ಸಂಭ್ರಮ ಎರಡು ಕುಟುಂಬಗಳಲ್ಲಿಯೂ ಕೂಡ ತುಂಬಿ ತುಳುಕ್ತಾ ಇತ್ತು. ಎರಡು ಕುಟುಂಬಗಳು ಕೂಡ ಮದುವೆಯ ಸಂಭ್ರಮದಲ್ಲಿದ್ದವು, ಸಂತೋಷದಲ್ಲಿದ್ದವು ಅಂತ ಹೇಳೋದಕ್ಕೆ ಇನ್ನೊಂದು ವಿಶೇಷ. ಇಬ್ಬರು ನೂತನ ದಾಂಪತ್ಯಕ್ಕೆ ಕಾಲಿಟ್ಟಂತಹ ಇಬ್ಬರು ವಧು ವರರು ಕೂಡ ಮಾತೇ ಬಾರದ ಮೂಗರು ಎನ್ನುವಂತಹದ್ದು ಇನ್ನೊಂದು ವಿಶೇಷ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಬೀತ್ಯಾನ್ ತಾಂಡದ ಭೀಮಾ ನಾಯ್ಕರವರ ಪುತ್ರಿ ನಿರ್ಮಲಾ ಉರ್ಫ್ ಭಾರ್ಗವಿ, ಸೇವಾನಗರ ಕೆರಹಳ್ಳಿ ತಾಂಡ, ಮುಂಡ್ರಿಗಿ ತಾಲೂಕು, ಗದಗ ಜಿಲ್ಲೆಯ ಲಕ್ಷ್ಮವ್ವ ಶಂಕರಪ್ಪ ಲಮಾಣಿಯವರ ಪುತ್ರ ಧನುಸಿಂಗ್ ನಾಯ್ಕ್ ಇಬ್ಬರ ವಿವಾಹ ಮಹೋತ್ಸವ ಅತ್ಯಂತ ಸಂಭ್ರಮ ಸಡಗರದಿಂದ ನಡೆಯಿತು. ಇಬ್ಬರೂ ಕೂಡ ಮೂಗರು, ಇಬ್ಬರಿಗೂ ಕೂಡ ಮಾತು ಬರ್ತಾ ಇಲ್ಲ. ಆದರೂ ಕೂಡ ಕುಟುಂಬಕ್ಕೆ ಹೊರೆಯಾದಂಥವರಲ್ಲ, ಸಮಾಜಕ್ಕೆ ಹೊರೆಯಾದಂಥವರಲ್ಲ. ಏನು ನಾವು ಭೀಮಾ ನಾಯ್ಕ್, ದುರ್ಗಾದೇವಿ ಮೀನುಗಾರರ ಸಂಘದ ಅಧ್ಯಕ್ಷರಾದಂತಹ ಭೀಮಾ ನಾಯ್ಕರವರು ಬಿತ್ಯಾನ್ ತಾಂಡದವರು, M.Com LLB ವಿದ್ಯಾವಂತರು. ಅವರ ಐದು ಜನ ಮಕ್ಕಳು ಕೂಡ ಅತ್ಯಂತ ಉನ್ನತವಾದಂತಹ ಅಭ್ಯಾಸವನ್ನು ಮಾಡಿದ್ದಾರೆ. ಅದಕ್ಕೆ ಜವಾಬ್ದಾರಿಯುತವಾಗಿ ಭೀಮಾ ನಾಯ್ಕ್ ದಂಪತಿಗಳು ಶ್ರಮ ವಹಿಸಿದ್ದಾರೆ ಅಂತ ಹೇಳ್ಬೋದು. ಹೀಗೆ ನಾನು ಮೂಗುರು ಬಾಯಿ ಇಲ್ಲ, ಮಾತೇ ಬಾರದ, ಮಾತು ಆಡೋದಕ್ಕೆ ಬರೆದಿರುವಂತಹ ಇಬ್ಬರು ದಂಪತಿಗಳು ಏನು ಹೊಸ ಜೀವನಕ್ಕೆ ಕಾಲಿಟ್ಟರು ಅಂತ ಹೇಳಿದೆ. ಇಬ್ಬರೂ ಕೂಡ ನೌಕರಿಯನ್ನು ಮಾಡ್ತಿರುವಂಥವರು. ಏನು ಭೀಮಾ ನಾಯ್ಕರವರ ಪುತ್ರಿ ಭಾರ್ಗವಿ ನಿರ್ಮಲಾ ಅವರು ಮೈಸೂರಿನ JSS ಕಾಲೇಜಿನಲ್ಲಿ ಡಿಪ್ಲೊಮಾ ಮುಗಿಸಿ ಮೈಸೂರಿನ ಕಡ್ಕೋಳದಲ್ಲಿ TVS ಕಂಪನಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರೆ, ವರ ಧನ್ಸಿಂಗ್ ನಾಯ್ಕ್ ಏರ್ಪೋರ್ಟ್ನಲ್ಲಿ ನೌಕರಿಯನ್ನು ಮಾಡ್ತಾ ಇದ್ದಾರೆ. ಇಬ್ಬರೂ ಕೂಡ ತಮ್ಮ ತಮ್ಮ ಸ್ವಾವಲಂಬಿ ಬದುಕಿನ ಮೇಲೆ ನಿಂತಂಥವರು. ನಿಜಕ್ಕೂ ಕೂಡ ಬಹಳಷ್ಟು ಅದ್ಭುತ, ಆಶ್ಚರ್ಯ ಅನಿಸ್ತಾ ಇದೆ. ಇವತ್ತಿನ ಕಾಲಘಟ್ಟದಲ್ಲಿ ಕನ್ಯೆ ಸಿಗ್ತಾ ಇಲ್ಲ, ಉತ್ತಮವಾದಂತಹ ವರ ಸಿಗ್ತಾ ಇಲ್ಲ ಎನ್ನುವಂತಹ ಸಂದರ್ಭದಲ್ಲಿ ತಂದೆ ತಾಯಿಗಳು, ಹೆಣ್ಣೆತ್ತಂತಹ ಪೋಷಕರು, ಗಂಡು ಹೆತ್ತಂತಹ ತಂದೆ ತಾಯಿಗಳು ಹುಡುಕಾಡುವಂತಹ ಸಂದರ್ಭದಲ್ಲಿ ಬಾಯಿ ಇಲ್ಲದಂತಹ, ಮಾತೇ ಬಾರದಂತಹ ಇಬ್ಬರು ಮೂಗರು ಜೋಡಿಯಾಗಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ಗಂಧರ್ವ ಮದುವೆ. ನಿಜಕ್ಕೂ ಕೂಡ ಇದೊಂದು ಸ್ವರ್ಗದಲ್ಲಿ ನಿಶ್ಚಯವಾದಂತಹ ಮದುವೆ ಅಂತಾನೆ ಹೇಳ್ಬೋದು. ಗಾಂಧರ್ವ ವಿವಾಹ ಅಂತ ಏನು ಕರಿತೀವಿ, ಸ್ವರ್ಗದಲ್ಲಿ ಮದುವೆ ನಿಶ್ಚಯ ಆಗಿರುತ್ತೆ ಅಂತ ಏನು ಒಂದು ವಾಡಿಕೆ ಇದೆ. ಆ ವಾಡಿಕೆ ನಿಜಕ್ಕೂ ಕೂಡ ಅವತ್ತು ಸತ್ಯವಾಗಿತ್ತು. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಬೀತ್ಯಾನ ತಾಂಡಾದಲ್ಲಿ ದೇವಾನು ದೇವತೆಗಳೇ ಧರೆಗಿಳಿದು ಬಂದು ಇಬ್ಬರನ್ನ ಆಶೀರ್ವದಿಸಿ ಹರಸಿದ್ದರು. ಭೀಮಾನಾಯ್ಕರವರು ಕನ್ಯಾದಾನವನ್ನು ಮಾಡುವುದರ ಮೂಲಕ ಧಾರೆ ಎರೆದುಕೊಟ್ಟರು ಮಗಳನ್ನು. TVS ಕಂಪನಿಯಲ್ಲಿ ಡಿಪ್ಲೊಮಾ ಮುಗಿಸಿದಂತಹ ಭಾರ್ಗವಿ ಉರ್ಫ್ ನಿರ್ಮಲಾ ಅವರು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕೇವಲ ಇದೊಂದು 3 ಗಂಟಿನ ನಂಟಲ್ಲ, 100 ವರ್ಷದ ನಂಟು. ಇಂತಹ ನಂಟು ಸುಭದ್ರವಾಗಿರಬೇಕು, ನೆಮ್ಮದಿಯಾಗಿರಬೇಕು, ನಿಜಕ್ಕೂ ಕೂಡ ಯಾರಿಗೂ ಹೊರೆಯಾಗದಂತೆ ಬದುಕಬೇಕು ಎನ್ನುವಂತಹ ಒಂದು ಕನಸು ಏನಿರುತ್ತೆ, ಹೆಣ್ಣು ಮತ್ತು ಗಂಡು, ಆ ಎರಡು ಇಬ್ಬರ ಕನಸು ಕೂಡ ಸಂಪೂರ್ಣವಾಗಿ ನೆರವೇರಿದಂತಹ ಒಂದು ಗಾಂಧರ್ವ ವಿವಾಹ ಸ್ವರ್ಗದಲ್ಲಿ ನಿಶ್ಚಯವಾದಂತಹ ವಿವಾಹ ಅಂದರೆ ನಿರ್ಮಲಾ ಉರಫ್ ಭಾರ್ಗವಿ ಹಾಗೂ ಧನಸಿಂಗ್ ನಾಯ್ಕರದ್ದೇ ಅಂತ ಹೇಳಿದರೆ ತಪ್ಪಾಗಲಾರದು. ಎಂತಹ ಆಶ್ಚರ್ಯ, ಅದ್ಭುತ. ಈ ಬಂದು ಏನು ಭೀಮಾ ನಾಯಕರಿದ್ದಾರೆ, ಬೀತಾನ್ ತಾಂಡದ ವಕೀಲರು, MCom LLB ಮಾಡಿರುವಂತಹ LLB ವಕೀಲರು ಏನಿದ್ದಾರೆ ಇವರು. 5 ಜನ ಮಕ್ಕಳು, 3 ಜನ ಹೆಣ್ಮಕ್ಕಳು, 2 ಗಂಡು ಮಕ್ಕಳು. 5 ಜನರಲ್ಲಿ 4 ಜನರು ಕೂಡ ಅಂಗವಿಕಲರು ಅಂತ ಹೇಳೋದಕ್ಕೆ ತುಂಬ ದುಃಖ ಅನ್ನಿಸ್ತಾ ಇದೆ. ಇಬ್ಬರು ಹೆಣ್ಮಕ್ಕಳಿಗೆ ಮಾತೇ ಬರೋದಿಲ್ಲ, ಮೂಗರು. ಇನ್ನೊಬ್ಬಳು ಕಿರಿಮಗಳು ಪ್ರಿಯಾಂಕಾ ಕೂಡ JS ಮೈಸೂರಿನ JSS ಕಾಲೇಜಿನಲ್ಲಿ ಡಿಪ್ಲೊಮಾ ಮಾಡಿದ್ದಾಳೆ. ಅದೇ ಕಡ್ಕೋಳ್, ಮೈಸೂರಿನ ಕಡ್ಕೋಳ್ TVS ಕಂಪನಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾಳೆ. ಒಬ್ಬ ಮಗ ಕೈ ಇಲ್ಲ, ಅಂಗವಿಕಲನಾಗಿದ್ದಾನೆ. ಇಂತಹ ಬಂದು ಕುಟುಂಬ ಇವತ್ತು ಅತ್ಯಂತ ಸಂಭ್ರಮ, ಸಡಗರ, ಸಂತೋಷದಲ್ಲಿ ಧಾರೆ ಎರೆದು ಕೊಡುವಂತಹ ಒಂದು ಸಂಭ್ರಮವನ್ನು ಮಾಡಿತು. ಬಿತ್ಯಾನ ತಾಂಡಾದ ಭೀಮಾನಾಯ್ಕರವರ ದಂಪತಿಗಳಿಬ್ಬರು ಕೂಡ ಅತ್ಯಂತ ಸಂಭ್ರಮದಲ್ಲಿದ್ದರು. ನಮ್ಮ ಮಕ್ಕಳು ಅಂಗವಿಕಲರಾಗಿರಬಹುದು, ಮೂಗರಾಗಿರಬಹುದು, ಮಾತು ಬಾರದೇ ಇರಬಹುದು, ಆದರೆ ಸ್ವಾವಲಂಬಿ ಬದುಕನ್ನು ಅವರಿಗೆ ಕಲಿಸಿದ್ದೇವೆ, ವಿದ್ಯೆಯನ್ನು ಕಲಿಸಿದ್ದೇನೆ ಎನ್ನುವಂತಹ ಒಂದು ಹೆಮ್ಮೆ ಭೀಮಾನಾಯಕರಿಗಿದೆ. ದುರ್ಗಾದೇವಿ ಮೀನುಗಾರರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡಿದ್ದಾರೆ. ಇಬ್ಬರು ದಂಪತಿಗಳಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ ಎನ್ನುವಂತಹದ್ದನ್ನು ಕಲ್ಯಾಣ ಕರ್ನಾಟಕ ಕನ್ನಡಿ ವಾಹಿನಿ.